ಹಾಯ್, ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮು ನಾವು LG washing machine ಬಗ್ಗೆ ಮಾತಾಡಿದ್ವಿ. ಇವತ್ತು ಈ ಆ್ಯಪ್ ಬಗ್ಗೆ ಮಾತಾಡೋಣ. ಇಲ್ಲಿ ನಿಮಗೆ ಈ ಮೊಬೈಲಲ್ಲಿ ನೋಡ್ತಿರಂಗೆ ಇಲ್ಲಿ ನೋಡಿ, LG ಥಿಂಕ್ ಅಂತ ಇದೆ. ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಹಿಂಗೆ ವಾಷಿಂಗ್ ಮಿಷಿನ್ ತೋರಿಸುತ್ತೆ. ಹಿಂಗೆ ಎಲ್ಲಿ ಲೊಕೇಶನ್ ಅದೆಲ್ಲ ತೋರಿಸುತ್ತೆ. ಅವಾಗ ಇದನ್ನು ಸೆಲೆಕ್ಟ್ ಮಾಡಿ. ನೀವೀಗ ವಾಷಿಂಗ್ ಮಿಷಿನ್ ನೋಡ್ಬೋದು, ಆನ್ ಆಗಿದೆ. ಅಲ್ಲಿ ನೀವು ನೋಡ್ತಿದ್ದೀರಾ, ಮಿಕ್ಸ್ ಫ್ಯಾಬ್ರಿಕ್ಕು ಸೆಲೆಕ್ಟ್ ಆಗಿದೆ. ಅದೇ ಥರ ನೀವು ಮೊಬೈಲಲ್ಲಿ ನೋಡಿದಾಗ ಮಿಕ್ಸ್ ಫ್ಯಾಬ್ರಿಕ್ ಸೆಲೆಕ್ಟ್ ಆಗಿದೆ. ನಾನು ಪ್ಲೇ ಮಾಡ್ತಾ ಇದ್ದೀನಿ. ಈಗ ನಾನು ವಾಷಿಂಗ್ ಮೆಷಿನ್ ಆನ್ ಮಾಡಿದ್ದೀನಿ. ಇಲ್ಲಿ ನೀವು ನೋಡ್ತಿರಂಗೆ ಈಗ ಪ್ಲೇ ಆಗ್ತಿದೆ, ವಾಷಿಂಗ್ ಮೆಷಿನು ಆನ್ ಆಗಿದೆ. ಇಲ್ಲಿನೂ ಮೊಬೈಲಲ್ಲಿ ತೋರಿಸ್ತಾ ಇದೆ ನೋಡಿ, ಲೈಕ್ ಆನ್ ಆಗಿದೆ ಅಂತ. ಈಗ ನಾನು ಇಲ್ಲಿ ಪಾಸ್ ಮಾಡ್ತೀನಿ ನೋಡಿ. ಪಾಸ್ ಆದ ತಕ್ಷಣ ಇಲ್ಲಿನೂ ಪಾಸ್ ಆಯಿತು, ರೈಟಾ? ನೀವು ಮೊಬೈಲಲ್ಲೇ ಹ್ಯಾಂಡ್ಲ್ ಮಾಡ್ಬೋದು ಇದನ್ನು. ಈಗ ನೋಡಿ, ತಿರ್ಗಾ ನಾನು ರೆಸ್ಯೂಮ್ ಮಾಡ್ತೀನಿ ನೋಡಿ, ಮತ್ತೆ ರೆಸ್ಯೂಮ್ ಆಯಿತು. ಈಗ ನಿಮಗೆ ನೀರಿನ ಸೌಂಡ್ ಕೇಳಿಸ್ತಾ ಇರ್ಬೋದು. ಈಗ ನೀರಿನ ಸೌಂಡ್ ಕೇಳಿಸ್ತಾ ಇರ್ಬೋದು, ಪ್ಲೇ ಆಗಿದೆ. ಆಮೇಲೆ ನಿಮಗೆ ಅದು ಹೊತ್ತು ನಾನು ಹೇಳ್ತಿದ್ದೆ ಒಂದು ಯೂಸ್ಫುಲ್ ಫೀಚರ್ ಅಂತ, ಇಲ್ಲಿದೆ. ಇಲ್ಲಿ ನೋಡಿ, ಟಬ್ ಕ್ಲೀನು. ಇಲ್ಲಿ ಟಬ್ ಕ್ಲೀನ್ ಅಂತ ಇದೆ ನೋಡಿ. ಇದು ಟಬ್ ಕ್ಲೀನು. ಇನ್ನು ಎಷ್ಟು ಸೈಕಲ್ ಉಳಿದಿದೆ ಅಂತ ತೋರಿಸ್ತಾ ಇದೆ. ಅದು ನಿಮಗೆ ಇಲ್ಲಿ ಯೂಸ್ಫುಲ್ ಫೀಚರಲ್ಲಿ ತೋರಿಸುತ್ತೆ. ಅದನ್ನೇ ಇಲ್ಲಿ ಇದು ನಂಬರ್ ಆಫ್ ಸೈಕಲ್ ಇನ್ನು ಉಳಿದಿರೋದು ತೋರಿಸ್ತಾ ಇದೆ ನಿಮಗೆ. ನೋಡಿ, ಇನ್ನು 14 ಸೈಕಲ್ ಆದಮೇಲೆ ನಾನು ಟಬ್ ಕ್ಲೀನರ್ ರನ್ ಮಾಡಬೇಕು ಅಂತ ಹೇಳ್ತಾ ಇದೆ. ಇದೊಂದು ಒಳ್ಳೆ ಫೀಚರು. ಆಮೇಲೆ ನಾನು ಅದೇ ಥರ ಮೊದಲೇ ಹೇಳ್ದಂಗೆ ನಿಮಗೆ ಎಲ್ಲ ಬೇರೆ ಬೇರೆ ರಿಲೇಟೆಡ್ ಡಿವೈಸ್ ರಿಲೇಟೆಡ್ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ ಇಲ್ಲಿ. ಆಮೇಲೆ ಇಲ್ಲೊಂದಿದೆ ನೋಡಿ, ಇದು ಕಂಪ್ಲೀಟ್ ಈಗ ವಾಶ್ ಆಗ್ತಿರೋದು ನಿಮ್ಗೆ ತೋರಿಸುತ್ತೆ. ನಾನು ಸೆಲೆಕ್ಟ್ ಮಾಡಿದ್ದು ಕಾಟನ್ ಪ್ಲಸ್ಸು. ಆಮೇಲೆ ಎಷ್ಟು ಅವರ್ ಉಳಿದಿದೆ, ವಾಶ್ ರೀತಿ ಏನು ಏನು ಸೆಟ್ ಮಾಡಿದ್ವಿ ಅದನ್ನು ತೋರಿಸ್ತಾ ಇದೆ. ಇಲ್ಲಿ ನೋಡಿ ನೀವು, ಅದೇ ಥರ ಇಲ್ಲಿನೂ ತೋರಿಸ್ತಾ ಇದೆ. ಲೈಕ್ ಕೋಲ್ಡು 800 ಸ್ಪಿನ್ ತೋರಿಸ್ತಾ ಇದೆ. ಈ ಸದ್ಯ ಯಾವುದು ಮೂಡಲ್ಲಿದೆ ಅದನ್ನು ತೋರಿಸ್ತಾ ಇದೆ. ಅಲ್ಲಿ ಇಲ್ಲಿನೂ ಇದೆ ನೋಡಿ ಡೀಟೇಲ್ಸು. ಇದೊಂದು ಒಳ್ಳೆ ಫೀಚರು ಆ್ಯಕ್ಚುಲಿ, ನಮಗೆ ಖುಷಿ ಆಯ್ತು. ಯಾವುದೇ ನೀವು ಮಿಷಿನ್ ಹತ್ರನೇ ಬಂದು ಎಲ್ಲ ನೋಡಬೇಕು ಅಂತಿಲ್ಲ. ಒಂದು ಸರಿ ಎಲ್ಲ ಬಟ್ಟೆಗಳೆಲ್ಲ ಒಗೆದ್ಮೇಲೆ ಅದು ಆಟೋ ಆಫ್ ಆಗುತ್ತೆ. ಅದು ಅದೇ ಥರ ನೋಟಿಫಿಕೇಷನು ಬರುತ್ತೆ ಮೊಬೈಲಲ್ಲಿ. That's it for this video. ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.